ಎಚ್ಚರ ಕರ್ನಾಟಕ ಎಚ್ಚರ! ಇವುಗಳನ್ನ ತಿನ್ನೋ ಮುನ್ನ ಜಾಗ್ರತೆ. ಎಲ್ಲವೂ ನಕಲಿ, ಆರೋಗ್ಯಕ್ಕೆ ಹಾನಿಕಾರಕ. ಇಡ್ಲಿ, ಬಟಾಣಿ, ಪನ್ನೀರ್, ಖೋವಾ, ಕುಡಿಯುವ ನೀರು ಸುರಕ್ಷಿತವಲ್ಲ. ಕುಡಿಯೋ ನೀರು ಕೂಡ ಡೇಂಜರ್ ಯಾಕೆ ಗೊತ್ತಾ? ನಕಲಿ ಆಹಾರ ಉತ್ಪನ್ನಗಳ ಜಾಲ ಭೇದಿಸುತ್ತಿದೆ ಆರೋಗ್ಯ ಇಲಾಖೆ. ಹಾಗಾದ್ರೆ ರಾಜ್ಯದ ಮಾರುಕಟ್ಟೆಯಲ್ಲಿ ಯಾವೆಲ್ಲ ಆಹಾರಗಳು ಕಳಪೆಯಾಗಿವೆ, ಯಾವುದು ಆರೋಗ್ಯಕ್ಕೆ ಮಾರಕವಾಗಬಹುದು, ಅಸಲಿಯತ್ತು ಪರೀಕ್ಷಿಸುವುದು ಹೇಗೆ? ರಾಜ್ಯದಲ್ಲಿ ಗೋಬಿ, ಕಾಟನ್ ಕ್ಯಾಂಡಿ, ಇಡ್ಲಿಗೆ ಉಪಯೋಗಿಸುತ್ತಿದ್ದ ಫುಡ್ ಕಲರ್, ಪ್ಲಾಸ್ಟಿಕ್ ಪಾಲಿಥಿನ್ ಹಾಳೆ ಸೇರಿದಂತೆ ಅನೇಕ ಪದಾರ್ಥಗಳಲ್ಲಿ ಆರೋಗ್ಯಕ್ಕೆ ಹಾನಿಕಾರಕ ಅಂಶ ಪತ್ತೆಯಾಗಿರುವ ಬೆನ್ನಲ್ಲೇ ಆಹಾರ ಸುರಕ್ಷತಾ ಇಲಾಖೆ ವಿವಿಧ ಆಹಾರಗಳ ತಪಾಸಣೆಯನ್ನ ಮಾಡಿ ಕಠಿಣ ಕ್ರಮಕ್ಕೆ ಮುಂದಾಗಿದ್ದು, ತಪಾಸಣೆಯ ವೇಳೆ ಆಹಾರ ಉತ್ಪನ್ನಗಳ ಕಳಪೆ ಗುಣಮಟ್ಟ, ಅಸುರಕ್ಷಿತ ಅಂಶಗಳು ಪತ್ತೆಯಾಗಿವೆ. ಇಡ್ಲಿ, ಹೋಳಿಗೆ, ಬಟಾಣಿ, ಪನ್ನೀರ್, ಖೋವಾ, ಮಿಕ್ಸರ್ ಹೇಗೆ ಒಂದೊಂದೇ ಆಹಾರಗಳಲ್ಲಿ ಮಾನವ ಆರೋಗ್ಯಕ್ಕೆ ಹಾನಿಯಾಗುವಂತಹ ಅಂಶಗಳನ್ನ ಆರೋಗ್ಯ ಇಲಾಖೆ ಪತ್ತೆ ಹಚ್ಚಿ ಶಾಕ್ ಮೇಲೆ ಶಾಕ್ ನೀಡುತ್ತಾ ಬಂದಿತ್ತು. ಈಗ ರಾಜ್ಯದ ಜನತೆಗೆ ಆರೋಗ್ಯ ಇಲಾಖೆ ಮತ್ತೊಂದು ಶಾಕ್ ನೀಡಿದ್ದು, ಅಂಗಡಿಗಳಲ್ಲಿ ಮಾರಾಟ ಮಾಡುವ ಮಿನರಲ್ ವಾಟರ್ ಬಾಟಲ್ ಸುರಕ್ಷಿತವಲ್ಲ ಎಂಬ ಕಳವಳಕಾರಿ ವರದಿಯನ್ನು ಬಹಿರಂಗಪಡಿಸಿದೆ. ಈ ಬಗ್ಗೆ ಸ್ವತಃ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರೇ ಮಾಹಿತಿ ನೀಡಿದ್ದಾರೆ. ನಾವು ಯಾವ ಬ್ರ್ಯಾಂಡ್ ಎಂಬುದನ್ನು ಗಮನಿಸದೆ ಬಾಟಲ್ಗಳಲ್ಲಿನ ನೀರನ್ನ ಕುಡಿತೇವೆ. ಆದ್ರೆ ಅದೇ ನೀರು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕವಾಗಿದ್ದು, ಬಾಟಲ್ ಮೂಲಕ ಪೂರೈಕೆಯಾಗುತ್ತಿರುವ ಕುಡಿಯುವ ನೀರು 50%ರಷ್ಟು ಕಳಪೆ ಹಾಗೂ ಅನೇಕ ಕಂಪನಿಗಳ ವಾಟರ್ ಬಾಟಲ್ ಅಸುರಕ್ಷಿತ ಎಂದು ಆಹಾರ ಸುರಕ್ಷತಾ ಇಲಾಖೆ ವರದಿ ತಿಳಿಸಿದೆ. ಆಹಾರ ಇಲಾಖೆ ರಾಜ್ಯದ ಅನೇಕ ನಕಲಿ ಬ್ರ್ಯಾಂಡ್ ವಾಟರ್ ಬಾಟಲ್ ಮಾರಾಟ ಮಾಡುವ ಕಂಪನಿಗಳ ವಿರುದ್ಧ ದಾಳಿ ನಡೆಸಿ ಸುಮಾರು 255 ಕುಡಿಯುವ ನೀರಿನ ಬಾಟಲ್ ಮಾದರಿಗಳನ್ನು ಪರೀಕ್ಷೆಗೆ ಒಳಪಡಿಸಿತ್ತು. ಪ್ರಯೋಗಾಲಯ ವರದಿಯ ಪ್ರಕಾರ ಅದರಲ್ಲಿ 72 ಸುರಕ್ಷಿತ, 95 ಮಾದರಿಗಳು ಅಸುರಕ್ಷಿತ, 88 ಮಾದರಿಗಳು ಕಳಪೆ ಗುಣಮಟ್ಟದ್ದಾಗಿವೆ ಎಂದು ವರದಿಯಲ್ಲಿ ತಿಳಿಸಲಾಗಿದೆ. ನೋಡುವುದಕ್ಕೆ ಮಾತ್ರ ಸ್ವಚ್ಛ ನೀರಿನಂತೆ ಕಾಣುವ ನೀರನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಹಾನಿಕಾರಕ ಅಂಶಗಳು ಪತ್ತೆಯಾಗಿವೆ. ಇದರ ಜೊತೆಗೆ ಪನ್ನೀರ್, ಐಸ್ ಕ್ರೀಮ್, ಹಸಿರು ಬಟಾಣಿ, ಮಿಕ್ಸರ್, ತುಪ್ಪ, ಖೋವಾ ಸೇರಿದಂತೆ ಇನ್ನೂ ಅನೇಕ ಮಾರುಕಟ್ಟೆಯಲ್ಲಿ ಮಾರಾಟವಾಗುವ ಆಹಾರಗಳಲ್ಲಿ ಅಸುರಕ್ಷಿತ ಅಂಶಗಳು ಬಯಲಾಗಿದ್ದು ಆಘಾತಕಾರಿಯ ಅಂಶವಾಗಿದ್ರೆ, ಜೀವರಕ್ಷಕವಾಗಬೇಕಿದ್ದ ಔಷಧಗಳಲ್ಲೂ ಹಾನಿಕಾರಕ ಅಂಶ ಪತ್ತೆಯಾಗಿರುವುದು ಕಳವಳಕಾರಿಯಾಗಿದೆ. ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಇಲಾಖೆಯು ರಾಜ್ಯದಲ್ಲಿ ಮಾರಾಟ ಮಾಡುತ್ತಿರುವ ಔಷಧಗಳ ಗುಣಮಟ್ಟದ ಬಗ್ಗೆ ಅದರಲ್ಲಿ 41 ಔಷಧಗಳು ಕಳಪೆ ಗುಣಮಟ್ಟದಾಗಿದೆ ಎಂದು ತಿಳಿಸಿದೆ. ಔಷಧ ಆಡಳಿತ ವಿಭಾಗದಲ್ಲಿ ಅಮಲು ಸಾರ್ವಜನಿಕ ಆರೋಗ್ಯ ದೃಷ್ಟಿಯಿಂದ ಮಾರ್ಚ್ನಲ್ಲಿ ಒಟ್ಟು 1891 ಔಷಧ ಮಾದರಿಗಳನ್ನು ವಿಶ್ಲೇಷಣೆಗೆ ಒಳಪಡಿಸಿದ್ದಾರೆ.